ಇಲ್ ನೋಡ್ಲಾ.
ಏನ?
ನಿನ್ ಸಲುವಾಗಿ ನಾ ಹಾಡ ಹಾಡ್ಲಿ?
ಇವ ನಂದ ತಲೆ ನುಸ್ಲಾಕತ್ತಿ, ಒಂದ್ ಜರ ಶಾಂತ ಕುಂಟ್ ಸಾಕಟ್ಟ.
ನಾ ಹಾಡಕ್ಕೆ ಅಂದ್ರ ಹಾಡಕಿನ. ಬುಲೆಟ್ ಗಾಡಿ ಮ್ಯಾಲ ಮಾವ ಚಂದ ಕಾಣವ, ನನ್ನ ನೋಡಿ ಮನಗಂಡ ಹುರುಪಿಲಿ ಮೀಸೆತ್ತಿರುವವ, ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯವ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟವ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವರ ಹಂಗ ನೀ ಸಿಕ್ಕಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.